ಸಿಲಿಕಾನ್ ಸಿಟಿಯಲ್ಲಿ ಜನ ರಸ್ತೆಗಿಳಿಯೋಕೆ ಹೆದರ್ತಾ ಇದ್ದಾರೆ. ಯಾವ ರಸ್ತೆಯಲ್ಲಿ ಯಾವ ಮರ ಬೀಳುತ್ತೋ ಅಂತ ಭಯದಲ್ಲೇ ಓಡಾಡ್ತಾ ಇದ್ದಾರೆ. ಟಿವಿ ನೈನ್ ರಿಯಾಲಿಟಿ ಚೆಕ್ನಲ್ಲಿ ಗಂಡಾಂತರ ತರುವಂತೆ ಇರುವ ಡೆಡ್ಲಿ ಮರಗಳನ್ನೇ ತೋರಿಸ್ತೀವಿ ನೋಡಿ.
ನಿನ್ನೆ ಅಷ್ಟೇ ರಿಚ್ಮಂಡ್ ಸರ್ಕಲ್, ಕ್ವೀನ್ಸ್ ರಸ್ತೆ ಸೇರಿದಂತೆ ಬೇರೆ ಬೇರೆ ಭಾಗಗಳಲ್ಲಿ ಮರ ಬಿದ್ದು ಅನಾಹುತ ಸಂಭವಿಸಿತ್ತು. ಪಾಲಿಕೆ ಎಚ್ಚೆತ್ಕೊಂಡಿಲ್ವಾ ಅನ್ನೋದನ್ನ ಟಿವಿ ನೈನ್ ರಿಯಾಲಿಟಿ ಚೆಕ್ ಮೂಲಕ ಬಿಚ್ಚಿಡ್ತಾ ಇದೆ.
ಟೊಳ್ಳು ಬಿದ್ದಿರುವ ಮರಗಳು, ಒಣಗಿ ನಿಂತಿರೋ ರೆಂಬೆ ಕೊಂಬೆಗಳು ಯಾವಾಗ ಧರೆಗೆ ಬೀಳುತ್ತೋ, ಅದ್ಯಾರಿಗೆ ಸಂಚಕಾರ ಎದುರಾಗುತ್ತೋ ಹೇಳೋಕಾಗಲ್ಲ. ಜೀವ ಭಯದಲ್ಲಿ ಜನ ಓಡಾಡಬೇಕಿದೆ. ರಸ್ತೆಗಳ ಪಕ್ಕವೇ ಬಲಿಗಾಗಿ ಕಾದು ನಿಂತಿವೆ ಡೆಡ್ಲಿ ಮರಗಳು. ಗಾಳಿ, ಮಳೆ, ಅಪಾಯದ ಸೂಚನೆ ಇದ್ರೂ ಪಾಲಿಕೆ ನಿರ್ಲಕ್ಷ್ಯ. ಹೌದು, ಶುಕ್ರವಾರವಷ್ಟೇ ರಿಚ್ಮಂಡ್ ಸರ್ಕಲ್ನಲ್ಲಿ ಆಟೋ ಮೇಲೆ ಮರ ಬಿದ್ದಿತ್ತು. ಆಟೋ ಚಾಲಕನ ಕಾಲಿಗೆ ಗಂಭೀರ ಪೆಟ್ಟಾಗಿತ್ತು. ಹತ್ತ ಕ್ವೀನ್ಸ್ ರಸ್ತೆಯಲ್ಲೂ ಮರ ಬಿದ್ದು ಕಾರು ಜಖಮ್ಮಾಗಿದ್ವು. ಒಣಗಿದ ಮರಗಳಿಂದ ಹೀಗೆ ಸಾಲು ಸಾಲು ಅವಾಂತರವಾಗ್ತಿದ್ರು ಪಾಲಿಕೆ ಎಚ್ಚೆತ್ತಿಲ್ಲ. ಟಿವಿ ನೈನ್ ನಡೆಸಿದ ರಿಯಾಲಿಟಿ ಚೆಕ್ನಲ್ಲಿ ಬಲಿಗಾಗಿ ಕಾದು ನಿಂತಿರೋ ಮರಗಳ ಸ್ಥಿತಿಗಳು ಬಯಲಾಗಿವೆ. ವಿಧಾನಸೌಧದ ಸಮೀಪವೇ ಇರೋ ಎಂಎಸ್ ಬಿಲ್ಡಿಂಗ್ ಸುತ್ತಮುತ್ತ ಮರಗಳ ರೆಂಬೆ ಕೊಂಬೆಗಳು ಒಣಗಿ ನಿಂತಿವೆ. ಯಾವ ಕ್ಷಣದಲ್ಲಾದರೂ ಅಪಾಯ ತಂದಿಡುವ ಸೂಚನೆ ನೀಡ್ತಿವೆ.
ಆ ಪ್ರತಿದಿನ ಸಾಕಷ್ಟು ಜನರು ಓಡಾಡುವಂತ ವಿಧಾನಸೌಧದಿಂದ ಕೂಗಳತೆ ದೂರದಲ್ಲಿ ಇರುವಂತ ಎಂ ಎಸ್ ಬಿಲ್ಡಿಂಗ್ ನ ಪಕ್ಕದಲ್ಲಿ ಇದ್ದೀನಿ. ಅಂದ್ರೆ ಈ ಮರದ ಆ ಮೇಲ್ಭಾಗದಲ್ಲಿ ಇರುವಂತ ಕೊಂಬೆ ಸಂಪೂರ್ಣವಾಗಿ ಒಣಗಿ ನಿಂತಿದೆ. ಯಾವುದೇ ಕ್ಷಣದಲ್ಲಾದ್ರೂ ಗಾಳಿ ಬೀಸಿದಾಗ ಬೀಳುವಂತ ಸಾಧ್ಯತೆಗಳಿದೆ.
ತುಂಬ ಕಡೆ ಆಟೋ ಬಿದ್ದು ಪಾಪ ಕಾಲು ಮುರಿದೋಯ್ತು. ಅವ್ರ ಹೆಂಡ್ತಿ ಮಕ್ಕಳನ್ನೆಲ್ಲ ಯಾರು ಸಾಕ್ತಾರೆ? ಅವೆಲ್ಲ ಭಾರಿ ಕಷ್ಟ ಇದೆ.
ಬಿಬಿಎಂಪಿಯ ಕೇಂದ್ರ ಕಚೇರಿಗೆ ತೆರಳುವ ನೃಪತುಂಗ ರಸ್ತೆಯಲ್ಲೂ ಮರದ ಕೊಂಬೆಗಳು ಒಣಗಿ ನಿಂತಿವೆ.
ನೃಪತುಂಗ ರಸ್ತೆಯ ಆ ಒಂದು ಮುಖ್ಯ ರಸ್ತೆ ಏನಿದೆ ಅಂದ್ರೆ ಬಿ ಬಿ ಎಂ ಪಿ ಆ ಕಡೆ ತೆರಳತಕ್ಕಂತ ಮುಖ್ಯ ರಸ್ತೆಯಲ್ಲಿ ಇದ್ದೀನಿ. ಪ್ರತಿನಿತ್ಯ ಸಾವಿರಾರು ವಾಹನಗಳು ಓಡಾಡುತ್ತೆ. ಇಂತಹ ಒಂದು ರಸ್ತೆಯಲ್ಲಿ ಮರ ಈಗ ಒಣಗಿ ನಿಂತಿರುವಂತದ್ದು. ಆ ರಸ್ತೆಯ ಮಧ್ಯಭಾಗದಲ್ಲೇ ಇರುವಂತ ಮರದ ರೆಂಬೆ ಕೊಂಬೆಗಳು ಸಂಪೂರ್ಣವಾಗಿ ಒಣಗಿ ನಿಂತಿರುವಂತದ್ದು. ಅಂದ್ರೆ ಎಲೆ ಕೂಡ ಇಲ್ಲ. ಯಾವುದೇ ಸಂದರ್ಭದಲ್ಲಿ ಜೋರಾಗಿ ಗಾಳಿ ಬೀಸಿದಾಗ ಆ ಒಂದು ಮರ ರಸ್ತೆಗೆ ಬೀಳುವಂತ ಸಾಧ್ಯತೆಗಳು ಕೂಡ ದಟ್ಟವಾಗಿದೆ.
ಮಲ್ಲೇಶ್ವರಂ ಸಂಪಿಗೆ ರಸ್ತೆಯಲ್ಲೂ ಒಣಗಿದ ಮರಗಳು ಹೇಗಾಗಿವೆ ನೋಡಿ.
ಮಲ್ಲೇಶ್ವರಂನ ಸಂಪಿಗೆ ರಸ್ತೆ ಬಳಿಯಲ್ಲಿದ್ದೀನಿ. ನೀವು ಗಮನಿಸ್ತಾ ಇರ್ಬೋದು ಈ ಒಂದು ಮರ ಎಷ್ಟರ ಮಟ್ಟಿಗೆ ಹಾಳಾಗೋಗಿದೆ ಅಂತ. ಅಂದ್ರೆ ಈ ಒಂದು ಮರ ಸಂಪೂರ್ಣವಾಗಿ ಮುರಿದು ಬೀಳುವ ಹಂತಕ್ಕೆ ತಲುಪಿದೆ. ಆದ್ರೆ ಬಿ ಬಿ ಎಂ ಪಿಯ ಅರಣ್ಯ ವಿಭಾಗ ಮಾತ್ರ ಈ ಮರದ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಸದ್ಯ ನೀವು ಗಮನಿಸ್ತಾ ಇದ್ದೀರಾ ಈ ಮರ ಎಷ್ಟರ ಮಟ್ಟಿಗೆ ಸಂಪೂರ್ಣವಾಗಿ ಒಂದ್ ರೀತಿ ಜೀವವನ್ನೇ ಕಳ್ಕೊಬಿಟ್ಟಿದೆ. ಯಾವುದೇ ಕ್ಷಣದಲ್ಲಿ ಗಾಳಿ ಅಥವಾ ಮಳೆಗೆ ಮರ ಬೀಳುವಂತ ಸಾಧ್ಯತೆ ಇದೆ.
ಏನೇ ಹೇಳಿ, ಒಂದೇ ದಿನ ಐವತ್ತಾರು ಕಡೆಗಳಲ್ಲಿ ಮರ ರೆಂಬೆ ಕೊಂಬೆಗಳು ಬಿದ್ದಿರೋದಾಗಿ ದೂರು ಬಂದಿವೆ. ಮಳೆ ಆರಂಭದಲ್ಲಿ ಮರಗಳನ್ನ ತೆರವು ಮಾಡಿದ್ದೇವೆ ಅಂತಿದ್ದ ಪಾಲಿಕೆ ಈಗ ಸೈಲೆಂಟ್ ಆಗಿದೆ. ಅಪಾಯ ಎದುರಾಗೋ ಮೊದಲೇ ಪಾಲಿಕೆ ಎಚ್ಚೆತ್ತುಕೊಳ್ಳಬೇಕಿದೆ. Shanthamurthy, T V nine, Bengaluru.